ತಿಳಿದು ಬರ್ತಾವ. ಈಗ ಇವಾಗ ದುಡಿದು ದುಡಿದು ಪರಿಣಾಮ ಏನಾಗ್ತಂದ್ರ ಹೊಲಗಳು ಸ್ವಚ್ಛ ಆಗ್ತಾವ. ಬಹುತೇಕ ಅವಾಗಿನ ಸಮಕಾಲೀನ ರೈತರು ಇವ್ ನಾಗಪ್ಪ ಕೊಡಗಾನೂರ, ಆಮೇಲೆ ಮನೆ ಮನೆ ತೀರ್ಕೊಂಡು ನಮ್ಮ ಈ ಈಗಿದ್ದ ನೋಡ್ರಿ ಬೆಂಗಳೂರ್ದಾಗ ಆರ್ಟಿಸ್ಟ್ ಇದ್ದಾನಲ್ರಿ ನಮ್ಮ ಬಸಾಯಿ ಗೊತ್ತಿರ, ಹಾ ರುಕುಂಪುರ ಅವರಪ್ಪ ಇವರೆಲ್ಲ ಶನಿವಾರದರ ಜೊತೆಲಿ ದುಡ್ದವ್ರೆ ಅವರೆಲ್ಲ ಎದ್ದು.
ಮನನ ಆಗ್ತಾವ.
ಹಾ ಹಾ ಅಡಿಗೆ ಮನೆ ಗೋಲಪ್ಪ, ಅಡಿಗೆ ಮನೆ ಗೋಲಪ್ಪ ಇವರ ಕುಂಬ, ಆಮೇಲೆ ಕುಂಬಾರ ಮಲ್ಲಪ್ಪ, ಮಹಾ ಮಹಾದೇವಪ್ಪ ಮಹಾದೇವಪ್ಪ ಇವರೆಲ್ಲ ದುಡ್ದವ್ರೆ. ಈಗ ಬೆಳೀತಾ ಬೆಳೀತಾ ಏನಾಗ್ಬಿಡ್ತಂದ್ರ ಅವರು ತಮ್ಮ ಲಿಂಗ ಪೂಜಾ ಮಠಕ್ಕೆ ಒಕ್ಕಲ್ತನ ಬೆಳೆಸಿದ್ರು ಅಂತ ಹೇಳ್ತಾರೆ. ಲಿಂಗ ಪೂಜಾ ಮಠಕ್ಕೆ ಏನು ಏನು ಅತಿ ಆ, ಭೂಮಿನೇ ಒಂದು ಇದು ಅಂತ ತಿಳ್ಕೊಂಡು, ದೇವ್ರಂತ ತಿಳ್ಕೊಂಡು ಲಿಂಗ ಪೂಜಾ ಮಟ್ಟಕ್ಕೆ ಒಕ್ಕಲ್ತನ ಬೆಳೆಸಿದ್ರಿಂದ ಭೂಮಿ ತಾಯಿ ಅವ್ರಿಗೆ ಒಳಗೊಳ್ಳದ ಪರಿಣಾಮವಾಗಿ ಅವ್ರಿಗೆ ಎಷ್ಟೋ ಸಲ ಈ ಸಿಂದಗಿ ಸಾರಂಗ ಮಠ ಹೊಲಗಳಿಗೆ ಜಿಲ್ಲಾ ಮಟ್ಟದ ಬೆಳೆಗಳ ಪ್ರಶಸ್ತಿ ಸಿಕ್ಕಾವ ಪ್ರಶಸ್ತಿ ಸಿಕ್ಕಾವ.
ಹ್ಮ್
ಇವರು ದುಡ್ದವರೆಲ್ಲ ಏನಿಲ್ಲ, ಸಾಕಷ್ಟು ಪ್ರಶಸ್ತಿ ಬಂದಾವ. ಇವರು ನೋಡಿ ಸುತ್ತಮುತ್ತ ಹೊಲದವರೆಲ್ಲ ಪ್ರೇರಣೆಯಾಗಿ ಅವ್ರು ಸಹಿತ ಒಳ್ಳೆ ಒಳ್ಳೆ ಫಸಲುಗಳನ್ನು ಬೆಳೆದು ಒಳ್ಳೆ ಕೃಷಿಕರು ಅನಿಸ್ಕೊಂಡು ಹೋಗಿದ್ದಾರೆ. ಈ ಹತ್ತು ವರ್ಷ ಆಗಸ್ಟಿಗೆ ಆ ಪೂಜ್ಯ ಚನ್ನವೀರ ಸ್ವಾಮೀಜಿಯವರು ಮಠದ ಸಾಲವನ್ನೆಲ್ಲ ತೀರಿಸಿದರು. ಮಠದ ಸಾಲವನ್ನೆಲ್ಲ ತೀರಿಸಿದರು. ತೀರಿಸಿದ ನಂತರ ಏನು ರೊಕ್ಕ ಉಳಿಲಿಕ್ಕಂತಲ್ಲ, ಆ ರೊಕ್ಕ ಉಳಿಲಕತ್ಮ್ಯಾಗ ಅವಾಗ ತಮ್ಮ ಮೋ ಮಾರಿ ಮ್ಯಾಗ ಎತ್ತಿ ಸಮಾಜ ನೋಡ್ಲಕತ್ರು.
ಹ್ಮ್
ಅಲ್ಲಿ ತನಕ ಅವ್ರು ಸಮಾಜದ ಕಡೆ ನೋಡಿಲ್ಲ. ಅವರು ಕೇವಲ ತಮ್ಮ ಕಾಯಕ ಆಯ್ತು. ಆ ಕಾಯಕದಿಂದ ಏನೋ ಒಂದು ಗುರಿ ಸಾಧಿಸಬೇಕಾಯ್ತು. ಅದು ಸಾಧಿಸಿದ ಮೇಲೆ ಅವಾಗ ಸಮಾಜದ ಕಡೆ ನೋಡ್ಲಕತ್ರ ಅವರು. ಸಮಾಜದೊಳಗೆ ಸಾರಂಗ ಮಠ ಅಂದ್ರೆ ಗೋಲಿಗೆ ರಸ್ತಾದೊಳಗೆ ಮಠ ಇರ್ತಿತ್ತು. ಈ ಮುಂದೆ ಎಕ್ಸ್ಟೆನ್ಷನ್ ಏರಿಯಾ ಇರಲಿಲ್ಲ. ಅಲ್ಲಿ ಅಜ್ಜಾರು ಆ ಪ್ಯಾಂಟೂನ್ ಮ್ಯಾಗ ಸ್ಟೇರ್ ಕೇಸ್ ಮೇಲೆ ನಿಂತ್ರಂದ್ರ ಆ ಗೋಲಿ ರಸ್ತಾ ಆ ಕೆರೆಯಿಂದ ಈ ಇದ್ರ ತನಕ ನಾಕ್ಯ ಚಿಕ್ಷಿ ನಾಕ ಅಂತ ಕರಿತಿದ್ರು.
ಹ್ಮ್
ಅಲ್ಲಿ ಎತ್ತಿನ ಗಾಡಿಗಳು ಬರುವುದು, ಆ ಜನರ ಬರುವುದು ಹೋಗುದು, ಅವ್ರ ಕಷ್ಟ ಸುಖ ಎಂಥವ್ರು ಹೆಂಗೆ ಹೆಂಗದ ಎಲ್ಲೆಲ್ಲೆಲ್ಲೆಲ್ಲ ಅವ್ರಿಗೆ ತಿಳಿದು ಬರ್ತಿತ್ತು ತಿಳಿದು ಬರ್ತಿತ್ತು ಅವ್ರಿಗೆ.
ಹ್ಮ್
ಈಗ ತಿಳಿದು ಬಂತಂದ್ರೆ ಅವ್ರು ಏನು ಮಾಡಿದ್ರು, ಏ ರೊಕ್ಕ ಆಲಕತ್ ಮೇಲೆ ಇದನ್ನ ಏನು ಮಾಡ್ಬೇಕಂತ ಚಿಂತೆ ಮಾಡ್ಲಕತ್ರ ಅವರು.
ಹ್ಮ್
ಆರಾಮಿರ್ಬೇಕಂತ ಚಿಂತೆ ಮಾಡಲಿಲ್ಲ. ಕೈಯೊಳಗೆ ಎರಡು ದುಡ್ಡು ಉಳಿಲಕತ್ತಲ್ಲಪ್ಪ ಅಂದ್ರೆ ಇದಕ್ಕೆ ನಾನು ಸಮಾಜಕ್ಕೆ ಬಳಸಬೇಕು, ಸಮಾಜಕ್ಕೆ ಬಳಸಬೇಕು ಅಂತ ಮಾಡಿದ್ರು. ಕಡೆಗೆ ಅವ್ರ ಹತ್ರ ಇರುತ್ತಿದ್ದೆ ಎರಡು ಲುಂಗಿ ಎರಡು ಅಂಗಿ ಸಮಾಜಕ್ಕೆ ಉಳಿಸಬೇಕು ಅನ್ನುವಂಥ ಪ್ರವೃತ್ತಿ ಏನು ಬೆಳಿಲಕತ್ತು. ಒಂದ್ ದಿವ್ಸ ಈಗ ಸಿಂದಗಿ ಮೊದಲಿನ ಸ್ಟೆಪ್ಸ್ ಹತ್ತುವಾಗ ನೀವು ನೋಡ್ರಿ, ಮುಂದ ಈಗ ಇದ್ದ ಮಂಟಪದ ಇರಲಿಲ್ಲ.
ಹ್ಮ್
ಅವಾಗ ಒಂದ್ ದಿವ್ಸ ಒಂದು ಎತ್ತಿನ ಗಾಡಿಯೊಳಗ ಆ, ಸ್ವಲ್ಪ ಅಳ್ಕೋತ ಹೊಂಟಿರ್ತಾರ. ಯಾಕೆ ಅಂದ್ಕೊಳ್ಳಿ, ಆ ಕೂಸು ಆ ತಾಯಿಗೆ ಬಾಣಂತನ ಕರ್ಕೊಂಡು ಬಂದಿದ್ರಿ, ಆ ಕೂಸು ತಿರ್ಕೋ ತಾಯಿ ತಿರ್ಕೋತು, ಅದಕ್ಕೆ ಹಿಂಗೆ ದುಃಖದಿಂದ ಆಗ್ಯದ. ಇಂಥ ಒಂದು ಎರಡು ಮೂರು ಘಟನೆ ಆದ್ಮೇಲೆ ಅವಾಗೆಲ್ಲ ಕೂಡ ಇವ್ರಿ ಇಪ್ಪತ್ತು ವರ್ಷದವ್ರು ಇರ್ತಾರ, ಹದಿನೆಂಟು ಇಪ್ಪತ್ತು ವರ್ಷದವ್ರು ಇರ್ತಾರ. ಅವ್ರಿಗೇನು ತಲೆಯಾಡು ಬರ್ತದ, ಮತ್ತು ಇಂಥ ಘಟನೆಗಳು ಇಲ್ಲಿ ಜರುಗುತ್ತಾವಂದ್ರ ಯಾರು ಸಮಾಜದವ್ರು ಏನೂ ಮಾಡಂಗಿಲ್ಲೇನು, ನಾವು ಸ್ವಾಮಿಗಳು ಏನೂ ಮಾಡಂಗಿಲ್ಲೇನು, ಹಿಂಗೆ ವಿಚಾರ ಬಂದು ಅವಾಗೆ ಅವ್ರು ಏನು ಮಾಡ್ತಾರೆ, ಸಿಂಧಿಯೊಳಗೆ ಗಣ್ಯ ಗಣ್ಯ ವ್ಯಾಪಾರಸ್ಥರನ್ನ ಈ ಗುಣಾರಿ ಬಸಪ್ಪನವರು ಅಂತ ಒಬ್ರು ಲೀಡರ್, ಸಾತಪ್ಪನವರು ಒಬ್ರು ಲೀಡರ್ ಆಗೋದ್ರು. ಆಮೇಲೆ ವಾರದಿ ಗುರುಸಂಗಪ್ಪವ್ರ ತಂದೆಯವರು, ಅವ್ರು ಇಂಥವ್ರೆಲ್ಲ ಕರೆಸಿ ಅವ್ರು ಏನಂತಾರ, ಮತ್ತು ಇಲ್ಲೆಲ್ಲ ಸಿಂಧಿಯೊಳಗೆ ಮತ್ತೊಂದು ಸರ್ಕಾರಿ ಆಸ್ಪತ್ರೆ ಹೆಣ್ಮಕ್ಳ ಸಲುವಾಗಿ ಹೆರಿಗೆ ಯಾಕೆ ತೆಗಿಯೋ ಯಾಕೆ ತೆಗಿಬಾರ್ದ್ರಿಪ್ಪ, ಇಷ್ಟೆಲ್ಲ ಸಾವು ನೋವು ಸಂಭವಿಸ್ಲಿಕ್ಕತ್ತಲ್ಲ, ಅಜ್ಜರು ಹೇಳಿದ ಮ್ಯಾಲ ಅಜ್ಜರು ಅವರಲ್ಲಿ ಒಂದು ಏನು ಒಳ್ಳೆಯ ಗುಣ ಅಂದ್ರೆ, ಯಾವುದೇ ಸಾಮಾಜಿಕ ಕಾರ್ಯ ಮಾಡಬೇಕಾದ್ರ ಮೊದಲು ಅವರು ಸಾರಂಗ ಮಠದಿಂದ ಇಷ್ಟು ದೇಣಿಗೆ ತಗೊಳ್ರಪ್ಪ ನೀವು ಹಾಕ್ರಿ ಅಂತಿದ್ರು. ಎಂದೂ ಅವ್ರು ತಮ್ಮ ಜೋಳಿಗೆ ಹಿಡಿದು ನಿಮ್ಮ ದೇಣಿಗೆ ಎಷ್ಟಂತ ಕೇಳಿಲ್ಲ ಅವರು. ಈಗ ಈ ಒಳ್ಳೆ ಕಾರ್ಯ ಮಾಡಕತ್ತಿರಲ್ಲ, ನೀವು ಹೆರಿಗೆ ಆಸ್ಪತ್ರೆ ಕಟ್ಟಕತ್ತಿರಲ್ಲ, ಈಗ ಸಾರಂಗ ಮಠದಿಂದ ಹತ್ತು ಸಾವಿರದ ಒಂದು ರೂಪಾಯಿ ತಗೊಳ್ರಿ ನೀವು ಹಾಕ್ರಿ ಅಂದ ಕೂಡಲೇ ಅವಾಗ ಈ ಗುಣಾರಿ ಸಾತಪ್ಪನವರು ಇಪ್ಪತ್ತೊಂದು ಸಾವಿರ ಕೊಡ್ತಾರ, ವಾರದ ಮನೆತಂದ್ರೆ ಐದು ಸಾವಿರ ಒಂದು ರೂಪಾಯಿ ಕೊಡ್ತಾರ. ಅವಾಗ ನಮ್ಮ ತಂದೆ ನಮ್ಮ ಕಾಕ ಬರೀ ಐನೂರ ಒಂದು ರೂಪಾಯಿ ಕೊಟ್ಟಾರಂತ ಹಿಂಗೆ ತಿಳಿದು ಬರ್ತದ. ಅವಾಗ ಹೆರಿಗೆ ಆಸ್ಪತ್ರೆ ಸ್ಥಾಪನೆ ಆಯಿತು. ಇದು ಸರ್ಕಾರ ಮಾಡುವಂಥ ಕೆಲಸ. ನಮ್ಮ ಚನ್ನವೀರ ಸ್ವಾಮೀಜಿಯವರು ಸಂಸಾರಿಗಳಲ್ಲ, ಎಮ್ ಎಲ್ ಎಗಳಲ್ಲ, ಶಾಸಕರಲ್ಲ, ಏನೂ ಬೇಕಾಗಿರಲ್ಲ. ಆ ಹೆಣ್ಣು ಮಕ್ಕಳು ಹೆರಿಗೆ ಸಮಯದಲ್ಲಿ ಸಾಯೋದನ್ನು ಕಂಡು ಅವ್ರ ಕರಳು ಚುರುಕು ಅಂದಿದ್ದಕ್ಕೆ ಇಲ್ಲಿ ಹೆರಿಗೆ ಆಸ್ಪತ್ರೆ ಆಯ್ತು. ಅದು ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತನೇ ಇಸ್ವಿಯೊಳಗೆ ಈಗ ಬಿ ಡಿ ಒ ಆಫೀಸ್ ಎದುರುಗಡೆ. ಇದು ಅವ್ರು ಮಾಡಿದಂಥ ಪ್ರಪ್ರಥಮವಾದಂಥ ಒಂದು ಉತ್ತಮವಾದಂಥ ಸಾಮಾಜಿಕ ಸೇವೆ ಕಾರ್ಯ. ಮುಂದೆ ಇಲ್ಲೆಲ್ಲ ನೋಡಕತ್ರು. ನಾಲ್ಕನೇತಿ ಆಗೋಣನೇ ಎಲ್ಲರೂ ಶಾಲಿ ಕಲೀಲಾಕ ಬಿಜಾಪುರಕ್ಕೆ ಹೋಗೋರು, ಹಿಂಗೆ ಮುದ್ದ ಪುಣಾಕ್ ಹೋಗೋರು, ಸೋಲಾಪುರಕ್ಕೆ ಹೋಗೋರು. ಹಿಂಗೆಲ್ಲ ಬಡವರಿಗೆ ಅಷ್ಟಕ್ಕಷ್ಟೇ ಅನುಕೂಲ ಇದ್ದವರು ಸಾಲಿ ನಿಂತು ಬಿಡ್ತಿತ್ತಲ್ಲ, ಇದು ಅವ್ರಿಗೆ ಕಟ್ಟಿಲಕತ್ತು. ಅವಾಗ ಕಟ್ಟಿಲಕತ್ತ ಕೂಡಲೇ ಏನು ಮಾಡಿದ್ರು, ಮತ್ತೊಂದು ಜನ ನಾಲ್ಕು ಜನರಿಗೆ ಸೇರಿಸಿ ಇಲ್ಲಿ ಸ್ವಲ್ಪ ಸಾಲಿ ಮಾಡೋಣಲ್ರಿ, ಏಳನೇ ತನಕ ಸಾಲಿ ಮಾಡೋಣ. ಹಿಂದಿ ಏಳು ಏಳನೇ ತನಕ ಸಾಲಿ ಇರಲಿಲ್ಲ ಅವಾಗ ಒಂದು ನೂರು ವರ್ಷದಿಂದ. ಅವಾಗ ಕೆಲವು ಜನರನ್ನ ಕರ್ಕೊಂಡು ಏಳನೇ ತನಕ ಸಾಲಿ ಮಾಡ್ತಾರ. ಏಳನೇ ಆದ್ಮೇಲೆ ಮತ್ತೆ ಅಲ್ಲಿಗೆ ಬಿಟ್ಬಿಡು ಸಾಲಿ. ಮುಂದೆ ಏಳ್ತ ಹೈಸ್ಕೂಲ್ಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲಲ್ಲ, ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡೋಣ ಅಂತ ತಿಳಿದು ಆ ಅಜ್ಜರು ಮುಂದಾದ್ರ ಸ್ವಲ್ಪ ಜನರು ಸಹಕಾರ ಕೊಡುವಂಗಿಲ್ಲ. ಅವಾಗ ಏನು ಮಾಡ್ತಾರ, ಒಬ್ರು ಹಿರಿಯರು ಎನ್ ಎಂ ಮಠ ಅಂತ ಹೇಳುದು ಕಲಿಕೇರಿಯವರು, ಅವರು ಇಲ್ಲಿ ನಮ್ಮ ಮುದ್ದಪ್ಪ ಮಾಸ್ತರು, ನಾವು ಅಷ್ಟೇ ನಮ್ಮ ವಾರದ ಬಸವಪ್ಪಣ್ಣವರು ಈ ಮಠದ ಸಂಪರ್ಕದೊಳಗೆ ಬಂದಿರ್ತಾರ. ಆಮೇಲೆ ಇದು ಹೋಗಾರ ಮಣೂರ್ ಮಣೂರು ಮಣ್ಣಪ್ಪ ಮಾಸ್ತರು, ಇವರೆಲ್ಲ ಕೂಡಿ ಶಿಕ್ಷಣದ ಬಗ್ಗೆ ಅಪ್ಪಗಳ ಮಾತು ಕೇಳ್ತಾರ. ಪ್ರಾರಂಭ ಮಾಡಮಂತಂದ್ರ ಆ ಊರನ್ನವ್ರು ಯಾರೂ ಒಪ್ಪಿಗೆ ಕೊಡುವಂಗಿಲ್ಲ, ಅಲಕ್ಷ್ಯ ಮಾಡ್ತಾರ. ಆಯ್ತು ರೆಪರ ಮಾಡೋಣ ಅಂತಾರ. ಕೊನೆಗೆ ದೃಢ ನಿರ್ಧಾರ ಏನು ತಗೋತಾರಂದ್ರ ಒಬ್ಬರು ಉಪವಾಸ ಕೊಡ್ಲಿಕ್ಕೆ ತಯಾರಾಗ್ತಾರ, ಅವ್ರನ್ನ ಬಜಾರ್ದಾಗ ಉಪವಾಸ ಕೊಡ್ತಾರ. ಶನಿವಾರ ಅಂತ ಅಂತಾರ, ಅವ್ರು ಬಜಾರ್ದಾಗ ನಾನು ಶಿಕ್ಷಣ ಸಲುವಾಗಿ ದಾಟ ಮಾಡೋದು ನಾನು, ಅವ ಭಕ್ತ ಅಲ್ಲಿ ಉಪವಾಸ ಕೊಡ್ತಾನಂದ್ರೆ ನಾ ಹೆಂಗ್ ಊಟ ಮಾಡುದು ಅಂತ ಇವರು ಲಿಂಗ ಪೂಜೆ ಬಿಡ್ತಾರ, ಉಪವಾಸ ಕೊಡ್ತಾರ. ಹೀಗೆ ಮೂರ್ನಾಲ್ಕು ದಿವಸ ಸಾರಂಗ ಮಠದ ಶ್ರೀಗಳು ಶಿಕ್ಷಣ ಸಲುವಾಗಿ ಸ್ನಾನ ಪೂಜೆ ಎಲ್ಲ ಬಿಟ್ಟು ಉಪವಾಸ ಕೂತಾರ ಅಂದ್ಕೊಳ್ಳಿ. ಅವಾಗ ಜನ ಧಾವಿಸಿ ಬರ್ತಾರ, ಹೈಸ್ಕೂಲ್ ಆಗ್ತಾವ. ಹತ್ತೊಂಬತ್ತು ನೂರ ಇಪ್ಪತ್ತಾರನೇ ಇಸ್ವಿಯೊಳಗೆ ಅರ್ನೋ ಆಂಗ್ಲೋ ವರ್ನಾಕ್ಯುಲರ್ ಸ್ಕೂಲ್ ಅಂತ ಸ್ಥಾಪನೆಯಾಗಿ ಹೈಸ್ಕೂಲ್ ಆಗ್ತದೆ. ಮುಂದೆ ಮ್ಯಾಟ್ರಿಕ್ ತನಕ ಶಾಲೆ ಬರ್ತದೆ. ಅದ್ರ ಫೌಂಡರ್ ಚೇರ್ಮನ್ ಚನ್ನವೀರ ಸ್ವಾಮೀಜಿಯವರಿಗೆ ಮಾಡ್ತಾರೆ. ಮುಂದೆ ಕಾರಣಾಂತರದಿಂದ ಇವರೆಲ್ಲ ನಿಷ್ಠುರ ಸ್ವಭಾವದವರು, ಆ ಬಾವಡಿ ಜೊತೆಯಲ್ಲಿ ಅಷ್ಟು ಹೊಂದಾಣಿಕೆ ಆಗಂಗಿಲ್ಲ, ಇವ್ರು ಸರ್ಕೊಂಡು ಬಿಡ್ತಾರೆ. ಸರ್ಕೊಂಡು ಬಿಟ್ಟ ನಂತರ ಮ್ಯಾಟ್ರಿಕ್ ತನಕ ಆಗೋಣ ಮತ್ತೆ ಶಿಕ್ಷಣ ನಿಲ್ಲುವುದಿಲ್ಲ. ನಮ್ಮ ಜನರು ಸ್ಥಳೀಯದಲ್ಲಿ ಏನು ಲಭ್ಯ ಆಗ್ತದೆ ಅಲ್ಲಿ ತನಕ ಕಳಿಸೋರು, ಮುಂದಂತೂ ಯಾರೂ ಇಲ್ಲ. ಅದರೊಳಗೆ ಹೆಣ್ಮಕ್ಳಿಗಂತೂ ಪರಸ್ಥಳದೊಳಗಿಟ್ಟು ಕಲಿಸೋ ಪದ್ಧತಿ ಅಂತೂ ಇರಲೇ ಇಲ್ಲ ಅವಾಗ. ಅದೇ ಊರೊಳಗೆ ಶಾಲೆ ದೂರ ಇತ್ತಂದ್ರೆ ಹೆಣ್ಮಕ್ಳು ಸ್ವಲ್ಪ ದೊಡ್ಡವರು ಅಂದ್ರೆ ಏನು ಕಲಿಸೋದು ಬಿಡು ಅನ್ನುವಂಥ ವಾತಾವರಣ ಇತ್ತು. ಅಂಥ ಸಂದರ್ಭದೊಳಗೆ ಪರಮ ಪೂಜ್ಯ ಚನ್ನವೀರ ಅಪ್ಪಗಳು ಏನು ಮಾಡ್ತಾರೆ ಅಂತಂದ್ರೆ ಆ ಉಪವಾಸ ಪರಿಣಾಮ ಜನರು ಸಹಕಾರ ಕೊಡ್ತಾರಲ್ಲ, ಹೈಸ್ಕೂಲ್ ಪ್ರಾರಂಭ ಆಯಿತು. ಇನ್ನು ಕಾಲೇಜ್ ಯಾಕೆ ಪ್ರಾರಂಭ ಮಾಡಬೇಕಾ ಅಂತ ತಿಳಿದು ಕಾಲೇಜ್ ಪ್ರಾರಂಭ ಮಾಡ್ತಾರೆ. ಅವಾಗ ಕಾಲೇಜ್ ಪ್ರಾರಂಭ ಮಾಡುವಾಗ ಪ್ರಥಮವಾಗಿ ಮತ್ತು ಅವರು ಸಾರಂಗ ಮಠದಿಂದನೇ ದೇಣಿಗೆ ಕೊಡ್ತಾರೆ. ಮುಂದೆ ಎಲ್ಲರೂ ದೇಣಿಗೆ ಕೊಡ್ತಾರೆ. ಅವರು ದೊಡ್ಡ ದೊಡ್ಡ ಮಂದಿ, ಸಂಗಪ್ಪಗೌಡ ಮತ್ತು ಇಂಥವ್ರು, ದೇವ್ರ ಮನೆ ಸಿದ್ದಪ್ಪಗೌಡ, ಭಾಳ ಜನರು ದೇಣಿಗೆ ಕೊಡ್ತಾರೆ. ಸುಮಾರು ಲಕ್ಷಗಟ್ಟಲೆ ಅಲ್ಲಿ ಸಹಾಯಧನ ಸೇರ್ಲಿಕ್ಕೆ ಶುರು ಆಗ್ತದೆ. ಅವ್ರಿಗೊಂದು ಉತ್ಸಾಹ ಬರ್ತದೆ. ಅಷ್ಟೊತ್ತಿಗೆ ಸಾರಂಗ ಮಠಕ್ಕೆ, ಸಾರಂಗ ಮಠದ ಪರಮ ಶಿಷ್ಯರಾದಂಥ ಎನ್ ಚೆನ್ನಯ್ಯ ಸ್ವಾಮೀಜಿಯವರು, ಎನ್ ಚೆನ್ನಯ್ಯ ಸ್ವಾಮೀಜಿಯವರು ಅಂತಂದ್ರೆ ಅವ್ರು ಈಗೇನೇ ನಮ್ಮ ಗುರುಗಳಿದ್ದಾರಲ್ಲ ಡಾಕ್ಟರ್ ಪ್ರಭು ಸಾರಂಗ ಶಿವ ಶಿವಾಚಾರ್ಯರು, ಇವರ ಪೂರ್ವಾಶ್ರಮ ತಂದೆಯವರು. ಅವರು ಡಿ ವೈ ಎಸ್ ಪಿ ಇರ್ತಾರೆ ಗುಲ್ಬರ್ಗದಾಗ. ಅವ್ರಿಗೆ ಈ ಶಿಕ್ಷಣದ ಚಟುವಟಿಕೆ ನೋಡಿಕೊಂಡು ಅಪ್ಪ ಅವರು ಒಂದ್ಸಲ ತಾವು ಗುಲ್ಬರ್ಗಕ್ಕೆ ಬರ್ರಿ, ನಾವು ಸಾಧ್ಯಷ್ಟು ನಿಮ್ಗೆ ದೇಣಿಗೆ ಮಾಡಿ ಕಳಿಸ್ತೀವಿ ಅಂತ ಹೇಳೋದು. ಅಂದಾಗ ಇವರು ಗುಲ್ಬರ್ಗಕ್ಕೆ ಹೋಗ್ತಾರೆ. ಒಂದು ಟೀಮ್ ಏನದಲ್ಲ, ಈ ಒಬ್ಬ doctor Bommani doctor Bommani doctor Gurusappanna, T G Hiremath, N A Math, ಹಿಂಗೆ ಒಂದು ಐದಾರು ಏಳು ಜನ ಕೂಡಿ ಬಿಜಾಪುರಕ್ಕೆ ಹೋಗ್ತಾರೆ.
T G Hiremath ರೀ, ಎನ್ ಎಂ ಮಠ ರೀ.
ಅಲ್ಲಿ ಸಾಕಷ್ಟು ಧನ ಸಂಗ್ರಹಣೆ ಆಗ್ತದೆ. ಕಲಬುರಗಿಲೂ ಸಾಕಷ್ಟು ಧನ ಸಂಗ್ರಹಣೆ ಆಗ್ತದೆ. ಇದು ಆಗಲೇ ಸುಮಾರು ಎರಡು ಮೂರು ಲಕ್ಷದಷ್ಟು ದೇಣಿಗೆ ಆದ್ಮೇಲೆ ಜಾಗ ಬೇಕಲ್ಲ ಅಂದ ಕೂಡಲೇ ಇಲ್ಲಿ ಈಗೇನು ಸ್ಥಳ ಅದಲ್ಲ, ಆರ್ ವಿ ಪೂಜಾರ ಸ್ಥಳ, ಈ ಸ್ಥಳ ತಗೋಬೇಕಂತ ಕೇಳಬೇಕು, ಕೊಡ್ತಾರಂತ ಕೇಳಬೇಕು ಅನ್ನೋಷ್ಟಿಗೆ ಅವ್ರು ಚೆನ್ನೀರದ್ದರ ಮೇಲೆ ಭಾಳ ಭಕ್ತಿ. ಅವ್ರು ಬಂದು ಅಪ್ಪ ಅವರು ತಾವು ಕಾಲೇಜ್ ಕಟ್ತೀರಂತ, ನಾವು ನಿಮ್ಗೆ ಈ ಈ ಭೂಮಿ ಇಷ್ಟು ಇಪ್ಪತ್ತು ಎಕರೆ ನೀವು ಕೊಡ್ತೀವಿ ಅಂತ ಕೊಟ್ಟು ಕೊಡ್ತಾರೆ. ಮುಂದೆ ಶಿಕ್ಷಣ ಪ್ರಾರಂಭ ಆಗ್ತದೆ. ಅವಾಗ ಇವು ಗುಸುಗುಸು ನಡೀತಾವೆ. ಇಷ್ಟು ದೂರ ಯಾರು ಹೋಗ್ತಾರ, ಹೆಣ್ಮಕ್ಳು ಆಡು ದೂರದಿಂದ ಊರಿಂದ ಯಾರು ಕಲೀಲಿಕ್ಕೆ ಬರ್ತಾರ ಅಂದ್ಕೊಳ್ಳಿ, ಈ ಕಾಲೇಜ್ ನಡುವು ಆಗ್ತದ್ರು, ನಾನು ಸ್ವಲ್ಪ ದಿವ್ಸ ಕೊಡ್ರಿ ನಡುವು ಆಗ್ತಂದ್ರು. ಕಾಲೇಜ್ ನಡುವಾಯ್ತು, ಕಾಲೇಜ್ ಸುತ್ತಮುತ್ತ ಎಲ್ಲ ಆಯ್ತು. ಎಲ್ಲಿ ಹೋದ್ರು ನಾವು ಬಿಡೋದು ಎಲ್ಲಿ ಬೆನ್ನು ಹತ್ತಿ ಬಿಡ್ತೀವಿ ಸ್ವಾಮಿಗಳಿಗೆ. ಬಿಜಾಪುರದವ್ರು ಸಹಿತ ಮಲ್ಲಿಕಾರ್ಜುನ ಸ್ವಾಮಿಗಳು ಊರು ಹೊರಗೆ ತಣ್ಣಗಿರೋ ಮಾತು ಅವ್ರು ಅದೇ ನಾವು ಮಾತು ಕೇಳಿ ನಾವು ಬಹುತೇಕ ಹತ್ತೊಂಬತ್ತು ನೂರದ ಅರವತ್ತೆರಡನೇ ಇಸ್ವಿ ನಾವು ಹೈಸ್ಕೂಲ್ಗಿದ್ದಾಗ ಏ ಊರೊಳಗೆ ತಣ್ಣಗಿರೋ ಊರು ಅಂತ ಕತ್ತಿದ್ರು ಅವರು. ಕಡಿಯವ್ರ ತೋಟದೊಳಗೆ ಇರ್ತಿದ್ರು. ಆಮೇಲೆ ಜನರಂದ್ರು ನಮ್ಗೆ ನಮ್ಮದೇ ಆದಂಥ ಒಂದು ಆಶ್ರಮ ಇರಲಿ ಅಂದ್ಕೊಳ್ಳಿ, ಊರೊಳಗೆ ನೋಡ್ರಪ್ಪ ತಣ್ಣಗಿರೋ ಮತ್ತೆ ಊರೊಳಗೆ ಹೋಗಿ ಒಂದು ಇಪ್ಪತ್ತು ಎಕರೆ ಜಮೀನು ಭಕ್ತರೆಲ್ಲ ಕೊಡಿಸಿದ್ರು. ಏನು ಸ್ವಾಮಿಗಳು ಬಂದಾರ ಅಂದ್ಕೊಳ್ಳಿ ಸುತ್ತಮುತ್ತೆಲ್ಲ ಶುರುವಾಗಿ ಮತ್ತೆ ಅದು ಜನ ಸಂದಣಿಯೊಳಗನೆ ಆ ಮಠ ಸಿಕ್ಕಿತ್ತು. ಎಲ್ಲಿ ಸ್ವಾಮಿಗಳು ಇರ್ತಾರೆ ನಾವು ಸುತ್ತ ಊರದೇ ಬಿಟ್ಟು ಬಿಡ್ತೀವಿ. ನಮಗೊಂದು ಹವ್ಯಾಸ, ಮಹಾತ್ಮರ ಹತ್ತಿರ ಇದ್ರೆ ನಮಗೊಂದು ಇದು ಆಗ್ತದೆ, ಕಲ್ಯಾಣ ಆಗ್ತದೆ, ಒಳ್ಳೆಯ ಸಂಸ್ಕಾರ ಬೆಳೀತಂತ. ಈಗ ವಿದ್ಯೆಯದು ಅಭೂತಪೂರ್ವಂತ ಕಾರ್ಯಕ್ರಮ ಇವರು ಮಾಡಿದರು. ಇದೀಗ ಈ ಸಾಮಾನ್ಯವಾಗಿ ನಾವು ಅವರ ಸಮಕಾಲೀನ ಸ್ವಾಮೀಜಿಯವರು ಇದ್ರಲ್ಲಿ ಅವರೊಳಗ ಅತಿ ತೂಕದ ವ್ಯಕ್ತಿಗಳಂದ್ರೆ ಚನ್ನವೀರ ಸ್ವಾಮೀಜಿಯವರು. ಅತಿ ಇವ್ರ ಜೊತೆಯಲ್ಲಿದ್ದವರು ಮಂಥನಾಳ್ ಶಿವಯೋಗಿಗಳು, ಶಾಂತಿವೀರ ಪಟ್ಟಾಧ್ಯಕ್ಷರು, ಆಮೇಲೆ ಧಾರವಾಡ ತಪೋವನದ ಕುಮಾರಸ್ವಾಮಿಗಳು, ಆಮೇಲೆ ಧಾರವಾಡ ಮೃತ್ಯು ಮುರುಘಾ ಮಠದ ಮೃತ್ಯುಂಜಯಪ್ಪಗಳು, ಮಹಾಂತಪ್ಪಗಳು ಮತ್ತು ಈ ಶರಣ ಬಸವೇಶ್ವರ ದೊಡ್ಡಪ್ಪಪ್ಪ ಅವರು, ಇವರೆಲ್ಲ ಇವರ ಆತ್ಮೀಯ ಬಳಗ. ಇವ್ರು ಎಲ್ಲಿ ಮಠ ಬಿಟ್ಟಂತ ಎಲ್ಲಿ ಹೋಗ್ತಿರಲಿಲ್ಲ ಅವರು. ಮಠದೊಳಗಿರೋದು ತಮ್ಮ ಕಾಯಕ ಆಯಿತು, ತಮ್ಮ ಲಿಂಗ ಪೂಜೆ ಆಯಿತು, ಯಾವಾಗಲೂ ಕಾಯಕ ಮಾಡೋರು. ಎಷ್ಟು ಕಾಯಕ ಮಾಡ್ತಿದ್ರು ಅಂದ್ರೆ ಆವಾಗ ನಾವು ಅವ್ರು ಸುಮ್ಮ ಇರೋದು ಹಿಂಗೆ ಕೂತಿದ್ದು ನಾವು ನೋಡೇ ಇಲ್ಲ. ಅಷ್ಟು ಕೆಲಸದೊಳಗೆ ಇರ್ತಿದ್ರು ಅವರು. ಪೂಜೆ ಆಗೋಣ ಕಾಯಕನೇ, ಪ್ರಸಾದ ಸಮಯ ಆಗೋಣ ಭಾಳ ಮಧ್ಯಾಹ್ನದಾಗ ಒಂದು ಐದು ನಿಮಿಷ ಮಾತ್ರ ಬೇಗ ಸ್ವಲ್ಪ ವಿಶ್ರಾಂತಿ ಕೊಡ್ತಿದ್ರು, ನಿದ್ರೆ ಮಾಡ್ತಿರ್ಲಿಲ್ಲ ನಿದ್ರೆ ಮಾಡ್ತಿರ್ಲಿಲ್ಲ. ಈಗ ಇವೆಲ್ಲ ದೊಡ್ಡ ದೊಡ್ಡ ಸ್ವಾಮೀಜಿಯವರು ಇವ್ರ ಜೊತೆಯಲ್ಲಿ ಬಂದಾಗ ಇವ್ರ ತಪಸ್ಸಿನ ಶಕ್ತಿ ಅವರೆಲ್ಲರಿಗೂ ಗೊತ್ತಾಯ್ತು. ಅವಾಗ ಬಂತಾಳ ಸ್ವಾಮೀಜಿಯವರು ಭಾಳ ಮೆಲ್ಲ ಮೆಲ್ಲ ಮಠಕ್ಕೆ ಬರ್ಲಾಕತ್ರು. ಮುಂದೆ ಏನೇ ಕಾರ್ಯಕ್ರಮ ಮಾಡೋಕೆ ಹೋದ್ರೆ ಶನಿ ಸ್ವಾಮೀಜಿಯವ್ರನ್ನೇ ಮುಂದಿಟ್ಕೊಂಡು ಮಾಡೋರು. ಹತ್ತೊಂಬತ್ತು ನೂರದ ಐವತ್ನಾಲ್ಕನೇ ಇಸ್ವಿಯೊಳಗೆ ಬಿಜಾಪುರದೊಳಗೆ ಏಳ್ನೂರದ ಎಪ್ ಎಪ್ಪತ್ತು ಅಮರಗಣಗಳ ಲಿಂಗು ಸ್ಥಾಪನೆ ಅಂತ ಇರ್ತೀವ್ರಲ್ಲಿ, ಏಳ್ನೂರ ಎಪ್ಪತ್ತು ಲಿಂಗು ಸ್ಥಾಪನೆ ಮಾಡಿದ್ರಲ್ಲ, ಅದು ತಿಳ್ಕೊಳ್ಬೇಕು. ಆ ಒಳಗಡೆ ಹೋಗಿ ನೋಡಿದ್ರೆ ಏಳ್ನೂರ ಎಪ್ಪತ್ತು ಶರಣರ ಹೆಸರುಗಳು ಅದಾವಲ್ಲಿ. ಪ್ರತಿಯೊಂದು ಲಿಂಗಕ್ಕೆ ಒಂದೊಂದು ಶರಣರು. ಹನ್ನೆರಡನೇ ಶತಮಾನದೊಳಗೆ ಏನು ಏಳ್ನೂರ ಎಪ್ಪತ್ತು ಅಮರಗಣಗಳನ್ನು ಅಪ್ಪ ಬಸವಣ್ಣರ ಸಮ ಕಾಲದೊಳಗೆ ತಯಾರಾದ್ರಲ್ಲ, ಅವರು ಸ್ಮರಣಾರ್ಥ ಅಂತ ಹೇಳುದು ಆ ಲಿಂಗು ಸ್ಥಾಪನೆ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರೊಳಗೆ ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅವಾಗ ಪಂಡಿತ್ ಜವಾಹರ್ಲಾಲ್ ನೆಹರು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಇದ್ರು, ಅವರು ಬಂದಿದ್ರಂತ ನಾವು ಕೇಳಿದ್ದೀವಿ. ಆದ್ರೆ ಆ ಬಂತನಾಳ ಶಿವಗಳಿಗೆ ಏನು ಅದ್ಭುತ ಕೆಲಸ ಮಾಡಿದ್ರಪ್ಪ ಅಂತ ಯಾರಾದ್ರು ಅಂದ್ರೆ, ನೋಡ್ರಪ್ಪ ನನ್ನ ಹಿಂದೆ ಈ ತಪಸ್ಸಿನ ಶಕ್ತಿ ಇದೆ ಅಂತ ಶನಿವಾರ ಸ್ವಾಮೀಜಿಯವ್ರ ಕಡೆ ಕೈ ಮಾಡ್ತಿದ್ರು. ಆದ್ರೆ ಏನೇ ಅದ್ಭುತ ಕಾರ್ಯ.